ಭಾರತದ ಷೇರು ಮಾರುಕಟ್ಟೆಯಲ್ಲಿ ದೇಶದ ಅತಿ ದೊಡ್ಡ ಮೌಲ್ಯಯುತ ಕಂಪನಿಯಾದಂತಹ Reliance Industries ಷೇರು ಬೆಲೆ ಇವತ್ತು ಹೆಚ್ಚಾಗಿದೆ. 2.78% ನಷ್ಟು ಬೆಲೆ ಹೆಚ್ಚಾಗಿದೆ. RIL ನ ಈ ಷೇರು ಬೆಲೆ ಹೆಚ್ಚಳಕ್ಕೆ ಪ್ರಮುಖ ಕಾರಣ ಜಿಯೋ ಟೆಲಿಕಾಂ ತನ್ನ ಪ್ರೀಪೇಡ್ ಪ್ಲಾನ್ಗಳಲ್ಲಿ ಪರಿಷ್ಕರಣೆ ಮಾಡಲು ಮುಂದಾಗಿರೋದು, ಜೊತೆಗೆ ಬ್ರೋಕರೇಜ್ಗಳು ಟಾರ್ಗೆಟ್ ಪ್ರೈಸ್ ಅನ್ನ ಹೆಚ್ಚಿಗೆ ಮಾಡಿರುವಂತದ್ದು ನಾವು ನೋಡಬಹುದು. ರಿಲಯನ್ಸ್ ಜಿಯೋ ತನ್ನ ಎಂಟ್ರಿ ಲೆವೆಲ್ ಪ್ಲಾನ್ ಆಗಿರುವಂತಹ 1 GB data ಏನು ಪ್ರೀಪೇಡ್ ಪ್ಲಾನ್ ಅನ್ನ ಏನು ಸ್ಟಾಪ್ ಮಾಡಲು ಹೊರಟಿದೆ. ಏನು 22 ದಿನಗಳ ವ್ಯಾಲಿಡಿಟಿ ಹೊಂದಿತ್ತು 209 ರೂಪಾಯಿ ಅಂತದ್ದು. ಇದ್ರ ಜೊತೆಗೆ 28 ದಿನಗಳ ವ್ಯಾಲಿಡಿಟಿ ಆಗಿರುವಂತಹ 249 ರೂಪಾಯಿ ಯೋಜನೆಯನ್ನು ಕೂಡ ಸ್ಟಾಪ್ ಮಾಡೋಕ್ಕೂ ಹೊರಟಿದೆ. ಈ ಪರಿಷ್ಕರಣೆ ಮಾಡುವ ಮೂಲಕ ಜಿಯೋ ತನ್ನ ಎಂಟ್ರಿ ಲೆವೆಲ್ ಪ್ಲಾನ್ ಅನ್ನ 299 ರೂಪಾಯಿಗೆ ಶುರು ಮಾಡ್ತಿದೆ. 28 ದಿನಗಳ ವ್ಯಾಲಿಡಿಟಿ ಜೊತೆಗೆ 1.5 GB data ಇದರಲ್ಲಿ ಸಿಗಲಿದೆ. ಜಿಯೋ ಈ ಪ್ಲಾನ್ಗಳ ಬೆಲೆ ಏರಿಕೆ ಮಾಡೋ ಮೂಲಕ ಈಗಾಗಲೇ 299 ರೂಪಾಯಿ ಯೋಜನೆ ಹೊಂದಿರುವಂತಹ ಭಾರತಿ ಏರ್ಟೆಲ್ ಆಗಿರ್ಬೋದು, ವೊಡಾಫೋನ್ ಐಡಿಯಾ ಏನು ಈ ಪ್ಲಾನ್ಗೆ ಸಮಾನ ಆಗಲಿದೆ. 28 ದಿನಗಳ ವ್ಯಾಲಿಡಿಟಿಗೆ ಸಮಾಧಾನ ಆಗಲಿದೆ. ಇನ್ನು ಜಿಯೋ ಈ ಒಂದು ಬೆಲೆ ಏರಿಕೆಯಿಂದಾಗಿ ಏನು ಒಟ್ಟು ಜಿಯೋದ ಆದಾಯ ಏನು ಹೆಚ್ಚಾಗಲಿದೆ ಅನ್ನೋ ಒಂದು ಅಭಿಪ್ರಾಯ ಬ್ರೋಕರೇಜ್ಗಳಾಗಿರುವಂತದ್ದು ನಾವು ನೋಡಬಹುದು. ಅಂದ್ರೆ ಈ 249 ರೂಪಾಯಿ ಯೋಜನೆ ಹಿಂದೆ ಏನಿತ್ತು ಅದರಿಂದ ಏನು 10% ನಷ್ಟು ಕೊಡುಗೆ ನೀಡ್ತಿತ್ತು ಆದಾಯಕ್ಕೆ. ಈ ಒಂದು 20% ನಷ್ಟು ಹೈಕ್ ಮಾಡಿರೋದ್ರಿಂದ ಏನು ಜಿಯೋದ ಒಟ್ಟು ಆದಾಯದಲ್ಲಿ 2% ನಷ್ಟು ಏರಿಕೆ ಆಗಲಿದೆ ಎಂಬ ಅಭಿಪ್ರಾಯ ಕಂಡು ಬಂದಿದೆ.